মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 32. ಹಿಂದಿನ ಅಧ್ಯಾಯದಲ್ಲಿ ಲೋಕಾತೀತನ ಲೋಕಾನುಭವ ಅಧ್ಯಾಯ 2 ಪ್ರಾರಂಭ ಮಾಡಿದ್ವಿ. ಈಗ ಸ್ವಾಮೀಜಿ ಲಿಂಬಡಿಗೆ ಬಂದಾಗ ಲಿಂಬಡಿಯಲ್ಲಿ ಒಂದಷ್ಟು ಜನ ಸಾಧುಗಳ ಮಧ್ಯದಲ್ಲಿ ಸ್ವಾಮೀಜಿ ಸಿಕ್ಕಿಕೊಂಡಿದ್ದನ್ನು ಗಮನಿಸಿದ್ವಿ. ಸ್ವಾಮೀಜಿಯ ಬ್ರಹ್ಮಚರ್ಯವನ್ನು ಭಂಗ ಮಾಡುವುದರ ಮೂಲಕ ತಾವು ತಮ್ಮ ಕಾರ್ಯಸಿದ್ಧಿಯನ್ನು ಮಾಡ್ಕೊಳ್ತೀವಿ ಅಂತ ಆ ಸಾಧುಗಳು ಸ್ವಾಮೀಜಿಗೆ ತಿಳಿಸ್ತಾ ಇದ್ದದ್ದನ್ನು ಗಮನಿಸಿದ್ದೇವೆ. ಈಗ ಸ್ವಾಮೀಜಿ ಇಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಉಪಾಯವೊಂದನ್ನು ಹೂಡಿದ್ದಾರೆ. ಏನು ಉಪಾಯ ಮಾಡಿದ್ರು ಅನ್ನೋದನ್ನು ಈಗ ಗಮನಿಸೋದ್ರಲ್ಲಿದ್ದೇವೆ. ಅದರ ಮುಂದುವರೆದ ಭಾಗ. ಸ್ವಾಮೀಜಿ ತುಂಬ ಪ್ರತ್ಯುತ್ಪನ್ನಮತಿಯುಳ್ಳವರು. ಹಾಗಾಗಿ ಸ್ವಾಮೀಜಿ ಧೈರ್ಯಗೆಡ್ಲಿಲ್ಲ. ಸಾಧುಗಳ ಮಾತನ್ನು ಹಗುರವಾಗಿ ತೆಗೆದುಕೊಂಡವ್ರ ಹಾಗೆ ಶಾಂತವಾಗ್ಬಿಟ್ರು. ಆದರೆ ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಉಪಾಯವೊಂದನ್ನು ಮನಸ್ಸಲ್ಲೇ ಸಿದ್ಧಪಡಿಸ್ಕೊಂಡಿದ್ದಾರೆ. ಏನದು? ಈ ವೇಳೆಗೆ ಇಲ್ಲಿ ಅವರಿಗೆ ಒಬ್ಬ ಹುಡುಗನ ಪರಿಚಯ ಆಯಿತು. ಇವನು ಪ್ರತಿದಿನ ಬಂದು ಅವರನ್ನು ಮಾತನಾಡಿಸ್ಕೊಂಡು ಹೋಗ್ತಿದ್ದ. ಮಾರನೇ ದಿನ ಆ ಹುಡುಗ ಬಂದಾಗ ಸ್ವಾಮೀಜಿ ಕೈಗೆ ಸಿಕ್ಕಿದಂತಹ ಒಂದೆರಡು ಮಡಕೆಯ ಚೂರಿನ ಮೇಲೆ ಇದ್ದಲಿನಿಂದ ತಮ್ಮ ಪರಿಸ್ಥಿತಿಯನ್ನ ವಿವರಿಸಿ ಎರಡು ಸಾಲು ಬರೆದುಕೊಟ್ಟು ಅದನ್ನು ಕೂಡಲೇ ಅಲ್ಲಿನ ರಾಜನಿಗೆ ತಲುಪಿಸೋ ಹಾಗೆ ಹೇಳಿದ್ರು. ಹುಡುಗ ತುಂಬ ಬುದ್ಧಿವಂತ. ಯಾರಿಗೂ ತಿಳಿಯದ ಹಾಗೆ ಅದನ್ನು ತೆಗೆದುಕೊಂಡು ಹೋಗಿ ಲಿಂಬ್ಡಿಯ ರಾಜನಾದಂಥ ಠಾಕೂರ್ ಜಸ್ವಂತ್ ಸಿಂಗ್ ಅನ್ನುವಂಥವನಿಗೆ ತಲುಪಿಸಿದ್ರು. ಸಂದೇಶವನ್ನು ಓದ್ಕೊಂಡಂತಹ ರಾಜ ತಕ್ಷಣ ತನ್ನ ಎಲ್ಲ ಸೈನಿಕರನ್ನ ಕಳಿಸಿ ಸ್ವಾಮೀಜಿಯನ್ನ ಆ ಕಷ್ಟದ ಪರಿಸ್ಥಿತಿಯಿಂದ ಬಿಡಿಸ್ದ. ನಂತರ ಸ್ವಾಮೀಜಿ ಜಸ್ವಂತ್ ಸಿಂಗನ ಆಹ್ವಾನದ ಮೇರೆಗೆ ಅರಮನೆಗೇ ಬಂದು ಉಳ್ಕೊಂಡ್ರು. ಯಾವತ್ತಿಗೂ ಕೂಡ ಮರೆಯಲಾಗದಂತಹ ಪಾಠವೊಂದನ್ನ ಸ್ವಾಮೀಜಿ ಈಗ ಲಿಂಬ್ಡಿ ಅನ್ನುವಂಥ ಜಾಗದಲ್ಲಿ ಕಲ್ತ್ಕೊಂಡ್ರು. ಈ ಘಟನೆಯನ್ನು ನಾವು ಕೇಳಿದಾಗ, ಈ ಘಟನೆಯನ್ನು ಓದಿದಾಗ ನಮ್ಮಲ್ಲಿ ಒಂದು ಅನುಮಾನ ಹೇಳ್ಬೋದು. ಸ್ವಾಮೀಜಿ ಅಂತ ಮಹಾತಪಸ್ವಿಗಳು, ಜ್ಞಾನಿಗಳು ಹೊಸದಾಗಿ ಪಾಠ ಕಲಿಬೇಕಾಯ್ತೇನೋ ಅಂತ. ಅತ್ಯುನ್ನತ ಆಧ್ಯಾತ್ಮಿಕ ಅನುಭವಗಳನ್ನು ಹೊಂದಿರುವರ ಅಂತ ಸ್ವಾಮೀಜಿ ಇಂಥ ಮನುಷ್ಯರನ್ನ ನೋಡಿದ ಮಾತ್ರದಿಂದಲೇ ಅವರ ಯೋಗ್ಯತೆಯನ್ನ, ಗುಣ ನಡವಳಿಕೆಗಳೆಲ್ಲದನ್ನ ತಿಳ್ಕೊಳ್ಳಬಹುದಾಗಿತ್ತಲ್ವೇನು? ಹೀಗಿರುವಾಗ ಅವರು ಈ ದುರಾಚಾರಿಗಳ ಕೈಲಿ ಯಾಕೆ ಸಿಕ್ಕೊಳ್ಬೇಕಾಗಿತ್ತು? ಆದರೆ ಇಲ್ಲಿ ನಾವೊಂದು ವಿಷಯವನ್ನು ಗಮನಿಸಬೇಕು. ಏನು ಅಂತಂದ್ರೆ, ಜ್ಞಾನಿಗಳಾದವರು ಸುಮ್ಮನೆ ಕಂಡ ಕಂಡ ವ್ಯಕ್ತಿಗಳ ಯೋಗ್ಯತೆಯನ್ನಾಗಲಿ ಅಂತರಂಗವನ್ನಾಗಲಿ ಅಳೆದು ನೋಡುವಂಥ ಗೋಜಿಗೆ ಹೋಗೋದಿಲ್ಲ. ಅಲ್ದಲೆ ಎಂತಹ ಯೋಗಿಗಳೇ ಆಗಿದ್ರೂ ಕೂಡ ಅವರು ತಮ್ಮ ಮನಸ್ಸನ್ನ ಯೋಗ ದೃಷ್ಟಿಯಲ್ಲಿ ಏಕಾಗ್ರಗೊಳಿಸಿದಾಗ ಮಾತ್ರ ಮನುಷ್ಯರ ಅಂತರಂಗ ಹಾಗೆ ಭೂತ ಭವಿಷ್ಯಗಳು ತಿಳಿದು ಬರುತ್ತೆ. ಆದರೆ ಅವರು ತಮ್ಮ ಮನಸ್ಸನ್ನ ವ್ಯಾವಹಾರಿಕ ಸ್ತರದಲ್ಲಿರಿಸಿದಾಗ ಅವರು ಕೂಡ ಸಾಮಾನ್ಯರ ಹಾಗೆ ಇರ್ತಾರೆ. ಸಾಮಾನ್ಯ ಜನರಲ್ಲಾದರೆ ಕುಯುಕ್ತಿಯ ವ್ಯವಹಾರಗಳು ಕಂಡುಬರುತ್ತೆ. ಆದರೆ ಈ ಮಹಾತ್ಮರು ಮುಗ್ಧ ಬಾಲಕರ ಹಾಗೆ ಇದ್ದು ಬಿಡ್ತಾರೆ. ಹಾಗಾಗಿ ಮಹಾತ್ಮರನ್ನ ಮೋಸಗೊಳಿಸೋದು ತುಂಬ ಸುಲಭ. ಆದರೆ ಒಮ್ಮೆ ಇಂತಹ ಭಯಾನಕ ಅನುಭವವಾದ ಮೇಲೆ ಸ್ವಾಮೀಜಿ ಇನ್ಮುಂದೆ ಸ್ವಲ್ಪ ಎಚ್ಚರದಿಂದ ಇರಬೇಕು ಅಂತ ಈಗ ನಿಶ್ಚಯ ಮಾಡ್ಕೊಂಡ್ಬಿಟ್ಟಿದ್ದಾರೆ. ರಾಜ ಜಸ್ವಂತ್ ಸಿಂಗನ ಆಸ್ಥಾನದಲ್ಲಿ ಸ್ವಾಮೀಜಿ ಅನೇಕ ಪಂಡಿತರ ಜೊತೆ ಸಂಸ್ಕೃತದಲ್ಲಿ ಚರ್ಚೆಯನ್ನು ನಡೆಸಿದ್ರು. ಈ ಸಂದರ್ಭದಲ್ಲಿ ಪುರಿ ಕ್ಷೇತ್ರದ ಗೋವರ್ಧನನ ಮಠದ ಶ್ರೀ ಶಂಕರಾಚಾರ್ಯರು ಕೂಡ ಉಪಸ್ಥಿತರಿದ್ದರು. ಈ ಯುವ ಸನ್ಯಾಸಿಯ ಪ್ರಕಾಂಡ ಪಾಂಡಿತ್ಯ, ಅಗಾಧ ತಿಳುವಳಿಕೆ ಹಾಗೆ ತೀವ್ರ ಅನುಕಂಪೆಯ ಹೃದಯ ಇದೆಲ್ಲದನ್ನ ಕಂಡಾಗ ಸ್ವಾಮಿಗಳು ವಿಸ್ಮಯಾನಂದ ಭರಿತರಾಗ್ಬಿಟ್ರು. ಜಸ್ವಂತ್ ಸಿಂಗ್ ಅತ್ಯಂತ ಪುರೋಗಾಮಿ ಮನೋವೃತ್ತಿಯುಳ್ಳವನಾಗಿದ್ದ, ಸನಾತನ ಧರ್ಮದ ನಿಷ್ಠಾವಂತ ಪ್ರತಿಪಾದಕನಾಗಿದ್ದ, ಜೊತೆ ಜೊತೆಗೆ ಆಧುನಿಕ ವಿಚಾರಧಾರೆಯನ್ನ ಕೂಡ ಹೊಂದಿದ್ದಂಥವನು ರಾಜ ಜಸ್ವಂತ್ ಸಿಂಗ್. ಇವನು ಕೆಲ ವರ್ಷಗಳ ಹಿಂದೆ ಇಂಗ್ಲೆಂಡ್, ಅಮೆರಿಕಗಳನ್ನ ಕೂಡ ಸಂದರ್ಶಿಸಿ ಅಲ್ಲಿನ ಪ್ರಗತಿಯನ್ನ ಕಂಡು ತುಂಬ ಪ್ರಭಾವಿತನಾಗಿದ್ದ. ಸ್ವಾಮೀಜಿಯ ಮಾತುಕತೆ, ಚರ್ಚೆ ಎಲ್ಲದನ್ನ ಕೇಳಿ ಅವರ ಜ್ಞಾನದ ಆಳವನ್ನ ಸರಿಯಾದ ರೀತಿಯಲ್ಲಿ ಮನಗಂಡು ಅವನು ರೋಮಾಂಚನಗೊಂಡ್ಬಿಟ್ಟ. ವೇದಾಂತ ಪ್ರಚಾರ ಕಾರ್ಯಕ್ಕಾಗಿ ಅವರು ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಹೋಗಬೇಕು ಅಂತ ಸಲಹೆ ಕೊಟ್ಟಂತ ಮೊದಲಿಗರಲ್ಲಿ ರಾಜ ಜಸ್ವಂತ್ ಸಿಂಗ್ ಅವನೇ ಪ್ರಮುಖ ಅಂತ ಕೂಡ ಹೇಳ್ಬೋದು. ಪಾಶ್ಚಾತ್ಯ ದೇಶಕ್ಕೆ ಹೋಗಬೇಕು ಸ್ವಾಮೀಜಿ ಅಂತ ಸಲಹೆ ಕೊಟ್ಟಂಥವರಲ್ಲಿ ರಾಜ ಜಸ್ವಂತ್ ಸಿಂಗ್ ಮೊದಲನೆಯವನು. ಲಿಂಬ್ಡಿಯಲ್ಲಿ ಕೆಲವು ಕಾಲ ವಾಸ್ತವ್ಯದ ನಂತರ ಕೆಲವು ಪ್ರಮುಖ ವ್ಯಕ್ತಿಗಳಿಗೆ ಇಲ್ಲಿನ ಮಹಾರಾಜ ಬರೆದುಕೊಟ್ಟಂತಹ ಪರಿಚಯದ ಪತ್ರಗಳನ್ನು ಪಡ್ಕೊಂಡು ಜುನಾಗಢದ ಕಡೆಗೆ ಈಗ ಸ್ವಾಮೀಜಿ ತಮ್ಮ ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ. ಜುನಾಗಢಕ್ಕೆ ಹೋಗುವಾಗ ದಾರಿಯಲ್ಲಿ ಅವರು ಭಾವನಗರ ಹಾಗೆ ಸಿಂಹೋರಗಳನ್ನು ಸಂದರ್ಶನ ಮಾಡಿದ್ರು. ಜುನಾಗಢಲ್ಲಿ ಅವರು ಆ ರಾಜ್ಯದ ದಿವಾನನಾಗಿದ್ದಂಥ ಹರಿದಾಸ್ ವಿಹಾರಿದಾಸ್ ದೇಸಾಯಿ ಅನ್ನುವಂಥವರ ಅತಿಥಿಯಾಗಿ ಇಳಿದುಕೊಂಡಿದ್ರು. ಇವರು ಅತ್ಯಂತ ಸಮರ್ಥ ಪ್ರಾಮಾಣಿಕ ಆಡಳಿತಗಾರರಲ್ಲಿ ಒಬ್ಬರು. ಹಾಗೆ ತಮ್ಮ ಸಚ್ಚಾರಿತ್ರ್ಯಕ್ಕಾಗಿ ಹೆಸರುವಾಸಿಯಾಗಿದ್ದಂಥವರು ಹರಿದಾಸ್ ವಿಹಾರಿದಾಸ್ ದೇಸಾಯಿ. ಹರಿದಾಸ್ ವಿಹಾರಿದಾಸ್ ದೇಸಾಯಿ ಸ್ವಾಮೀಜಿಯ ಪ್ರಬಲ ಆಕರ್ಷಣೆಯಿಂದ ಸಿಲುಕೊಂಡು ಮಂತ್ರಮುಗ್ಧರಾಗ್ಬಿಟ್ರು. ಪ್ರತಿ ಸಂಜೆ ರಾಜ್ಯದ ಹಲವಾರು ಅಧಿಕಾರಿಗಳನ್ನು ಆಹ್ವಾನಿಸಿ ಸ್ವಾಮೀಜಿಯ ಜೊತೆಗೆ ಸುದೀರ್ಘ ಸಂಭಾಷಣೆಗಳಲ್ಲಿ ತೊಡಗ್ತಾ ಇದ್ರು. ಇವರು ಸ್ವಾಮೀಜಿಯ ಆಪ್ತ ಸ್ನೇಹಿತರಲ್ಲಿ ಒಬ್ಬರಾಗಿ ಮುಂದೆ ಅವರ ಜೊತೆಗೆ ಪತ್ರ ಸಂಬಂಧವನ್ನು ಕೂಡ ಇಟ್ಕೊಂಡಿದ್ರು. ಇವರನ್ನ ಸ್ವಾಮೀಜಿ ದಿವಾಂಜಿ ಸಾಹೇಬ್ ಅಂತ ಕೂಡ ಸಂಬೋಧನೆಯನ್ನ ಮಾಡ್ತಿದ್ರು. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.